ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಎಸ್, ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಅವರು ಕಳೆದ ವರ್ಷಗಳಲ್ಲಿ ನಡೆಸಿರ್ತಕ್ಕಂಥ ಎಸ್ ಎಸ್ ಎಲ್ ಸಿಯ ಗಣಿತ ವಿಷಯದಲ್ಲಿ, ಸೊ ನೆನಪಿಟ್ಕೊಳ್ರಿ, ಗಣಿತ ವಿಷಯದಲ್ಲಿ ಸೊ ಕನ್ನಡ ಮೀಡಿಯಂದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಗಳಿಸಿದ್ದಾರೆ. ಏಯ್ಟಿ ಔಟ್ ಆಫ್ ಏಯ್ಟಿ ಮಾರ್ಕ್ಸನ್ನು ಏನು ಮಾಡಿದಾರಪ್ಪ ಅಂದರೆ ಗಳಿಸಿದ್ದಾರೆ. ಸೊ ಈ ಪೇಪರನ್ನು ನಾನು ನಿಮಗಾಗಿ ತೋರಿಸ್ತಾ ಇದ್ದೀನಿ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಹೇಗೆ ಉತ್ತರ ಪತ್ರಿಕೆ ಬರಿಬೇಕು ಅನ್ನೋದು ಒಂದು ಕೌಶಲ. ನೀವು ಓದ್ತೀರಿ, ಸೊ ಎಲ್ಲ ಲೆಕ್ಕಗಳನ್ನು ಬರ್ತದೆ, ಬಟ್ ಇವ್ಯಾಲ್ಯುವೇಟರನ್ನ ಮನವನ್ನು ಏನು ಮಾಡಬೇಕು, ಗೆಲ್ಲಬೇಕು. ಹೆಚ್ಚು ಅಂಕಗಳನ್ನು ನಿಮ್ಮ ಪಾಲಿಗೆ ಬರುವ ಹಾಗೆ ನೀವು ಏನು ಮಾಡಬೇಕು, ಕೆಲವು ತಂತ್ರಗಳನ್ನು ಅನುಸರಿಸಬೇಕಾಗ್ತದೆ. ಸೊ ಆ ತಂತ್ರಗಳು ಏನು ಅನ್ನೋದನ್ನು ನೀವೇನು ಮಾಡಬೇಕು, ಖಂಡಿತವಾಗಿ ತಿಳಿದುಕೊಂಡು ಇದೇ ತರಹ ಇದಕ್ಕಿಂತ ಚೆನ್ನಾಗಿ ನೀವು ಪರೀಕ್ಷೆಯಲ್ಲಿ ಉತ್ತರಗಳನ್ನು ಬರೀರಿ ಅಂತ ಹೇಳ್ತಾ, ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಆಲ್ರೆಡಿ ನಾನು ಕನ್ನಡದಲ್ಲಿ ಎಸ್ ಎಸ್ಸು ಮತ್ತು ಸೈನ್ಸಲ್ಲಿ ಹಾಕಿದೆ. ಸೊ ಇವತ್ತು ಗಣಿತದಲ್ಲಿ ಹಾಕಿರ್ತಕ್ಕಂಥದ್ದು ಇದು. ಸ್ವಲ್ಪ ಏಳನೆಯ ಸೂಚನೆಯನ್ನು ನೀವು ಓದ್ಕೊಳ್ಳೇಬೇಕು ಮತ್ತು ಗಮನದಲ್ಲಿ ಇಟ್ಕೊಳ್ಬೇಕು. ನೋಡಿ, ಬಹು ಆಯ್ಕೆ ಪ್ರಶ್ನೆಗಳಿಗೆ ಒಂದು ಬಾರಿ ಮಾತ್ರ ಉತ್ತರವನ್ನು ಬರೀರಿ. ಒಂದು ವೇಳೆ ಅಭ್ಯರ್ಥಿ ಒಂದು ಬಾರಿಗಿಂತ ಹೆಚ್ಚು ಅವಕಾಶಗಳಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರ ಬರೆದರೆ ಮೊದಲ ಉತ್ತರವನ್ನು ಮಾತ್ರ ಮೌಲ್ಯಮಾಪನಕ್ಕೆ ಪರಿಗಣಿಸ್ತಾರೆ ಅನ್ನೋದು ನಿಮಗೆ ನೆನಪಿನಲ್ಲಿ ಇರಬೇಕಾಗ್ತದೆ. ಇನ್ನು ಡೈರೆಕ್ಟಾಗಿ ಉತ್ತರಗಳನ್ನು ನೋಡೋಣ, ವಿದ್ಯಾರ್ಥಿ ಯಾವ ಥರನಾಗಿ ತನ್ನ ಉತ್ತರ ಪತ್ರಿಕೆಗಳಲ್ಲಿ ಉತ್ತರಗಳನ್ನು ಬರೆದಿದ್ದಾನೆ ಅಂತ ನೋಡಿ. ಸೊ ಫಸ್ಟ್ ಯಾವಾಗಲೂ ಕ್ವಶನ್ ನಂಬರ್ ಮೇನನ್ನು ನೀವು ಬರಿಬೇಕು. ರೋಮನ್ ಡಿಜಿಟಲ್ಲಿ ಕೊಡ್ತಕ್ಕಂಥ ಫಸ್ಟ್ ಮೇನ್, ಸೆಕೆಂಡ್ ಮೇನನ್ನು ಬರಿಬೇಕು. ಪ್ರತಿ ಉತ್ತರದ ಎಸ್ ಉಪಪ್ರಶ್ನೆ ಸಂಖ್ಯೆ ಮತ್ತು ಸರಿಯಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ನೀವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಏನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಬರೀ ಉತ್ತರ ಬರೆಯುವಂಗಿಲ್ಲ, ಅದರ ಕ್ರಮಾಕ್ಷರ ಏನು ಅಂತ ಬರಿಬೇಕು. ನೋಡಿ, ಎಷ್ಟು ನೀಟಾಗಿ ಉತ್ತರಗಳನ್ನು ಬರೆದು ಪ್ರತಿಯೊಂದಕ್ಕೂ ಏನೇನು ಮಾಡಿದಾರಪ್ಪ ಅಂದ್ರೆ ಒನ್ ಒನ್ ಲೈನ್ ಮಾತ್ರ ಆನ್ಸರನ್ನು ಏನು ಮಾಡಿದ್ದಾರೆ, ಲೈನನ್ನು ಗ್ಯಾಪ್ ಕೊಟ್ಟು ಆನ್ಸರ್ಸ್ಗಳನ್ನು ಬರೆದಿದ್ದಾರೆ. ಸೊ ಈ ಥರ ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಉತ್ತರಗಳನ್ನು ಎಸ್ ಬರಿಬೇಕಾಗ್ತದೆ. ಇನ್ನು ಇದು ಒಂದು ಅಂಕದ ಬಹು ಆಯ್ಕೆ ಪ್ರಶ್ನೆಗಳಾಯಿತು. ಇನ್ನು ಮತ್ತೆ ಒಂದು ಅಂಕದ ಪ್ರಶ್ನೆಗಳಲ್ಲಿ so twenty three divided by twenty ಇದೆ. ಸೊ ಇದರ ಬೆಲೆಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ದಶಮಾಂಶ ವಿಸ್ತರಣೆಯನ್ನು ಅದು ಒನ್ ಪಾಯಿಂಟ್ ಒನ್ ಫೈವ್ ಆಗ್ತದೆ. ಸೊ ನೀವುಗಳು ಕೂಡ ಏನು ಮಾಡಿ ಅಂತಂದರೆ ಲಾಸ್ಟ್ ಉತ್ತರ ಬಂದಿರೋದನ್ನು ಚೌಕದಲ್ಲಿ ಬರೀರಿ, ಓಕೆನಾ? ಸೊ ಇವ್ಯಾಲ್ಯೂಯೇಟರ್ಗೆ ಬಹಳ ಬೇಗನೆ ಇಂಪ್ರೆಸ್ ಆಗ್ತದೆ ಮತ್ತು ನಿಮಗೆ ಗೊತ್ತಾಗ್ತದೆ. ನೋಡಿ, y is equal to p of x ಹೊಂದಿರೋ ಶೂನ್ಯತೆಗಳ ಸಂಖ್ಯೆ ಮೂರು. ಸೊ ಇದನ್ನೇ ನೀವೇನು ಮಾಡಬೇಕು, ಸ್ವಲ್ಪ ಚೌಕದಲ್ಲಿ ಹಾಕಿದ್ರೆ ಇನ್ನೂ ಇವ್ಯಾಲ್ಯೂಯೇಟರ್ನ ಏನಾಗ್ತದಪ್ಪ ಅಂದ್ರೆ ಮನವನ್ನು ಗೆಲ್ತೀರಿ, ಇನ್ನೂ ನೀವು ಚೆನ್ನಾಗಿ ಎಸ್ ಅಂಕಗಳನ್ನು ಗಳಿಸ್ಕೊಳ್ತೀರಿ ಅಂತ ನಾನು ಏನು ಮಾಡ್ಬೋದು, ನಿಮಗೆ ಟ್ರಿಕ್ಸನ್ನು ಕೊಡ್ಬೋದು. ಟ್ರಿಗ್ನೋಮೆಟ್ರಿಯಲ್ಲಿ ಇರ್ತಕ್ಕಂಥ ಲೆಕ್ಕ ಇದೆ, ಅದರ ಬೆಲೆಗಳನ್ನು ಕೇಳಿದ್ದಾರೆ. ಇಲ್ಲಿ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಸಹಿತನೂ ಕೂಡ ಕೇಳಿದರು. ಆಮೇಲೆ ಇಲ್ಲಿ ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ಅಂದರೆ ಥೇಲ್ಸನ ಪ್ರಮೇಯವನ್ನು ನಿರೂಪಿಸಲಿಕ್ಕೆ ಹೇಳಿದರೆ ಥೇಲ್ಸನ ಪ್ರಮೇಯ ಬರೆದಿದ್ದಾರೆ, ಅದನ್ನು ಸೂತ್ರ ರೂಪದಲ್ಲಿ ಬರೆದು ಚಿತ್ರವನ್ನು ಸಹಿತನೂ ಕೂಡ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಓ ಕೇಂದ್ರವುಳ್ಳ ಇಲ್ಲಿ ಒಂದು ವೃತ್ತದಲ್ಲಿರ್ತಕ್ಕಂಥ ಪ್ರಶ್ನೆಗೆ ಇದೆ. ಸೊ ನೀವು ಎಷ್ಟು ಚೆನ್ನಾಗಿ ಬಂದಿದ್ದಾರೆ, ಮುಂದಿನ ಪುಟದಲ್ಲಿ ಮುಂದುವರೆದಿದೆ. ಜಸ್ಟ್ ನೀವು ಪಿ ಟಿ ಒ ಅಂತ ಬರೆದ್ರು ಸಾಕು. ಇದಕ್ಕೆ ಏನಾದರೂ ರಫ್ ವರ್ಕ್ ಬೇಕಾದರೆ ನಿಮಗೆ ಕೆಳಗಡೆ ಸ್ಪೇಸ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಸ್ಪೇಸ್ ಇದೆ ನೋಡಿ. ಇಲ್ಲೆಲ್ಲ ನೀವೇನು ಮಾಡ್ಬೋದಪ್ಪ ಅಂತಂದರೆ ಎಸ್ ಕಚ್ಚಾ ಕಾರ್ಯಕ್ಕಾಗಿ ನೀವು ಲೆಕ್ಕಗಳನ್ನು ಬಿಡಿಸಬಹುದು. ಇಷ್ಟೆಲ್ಲ ಒಂದು ಅಂಕದಲ್ಲಿ ಕೋನ ಬಿ ಎ ಸಿ ಕಂಡುಹಿಡೀರಿ ಅಂತ ಕೇಳಿದರು, ಅದು ಐವತ್ತು ಡಿಗ್ರಿ ಆಯಿತು ಅಂತ ನೀವು ಬರಿಬೇಕಿತ್ತು. ಇನ್ನು x plus one divided by two is equal to one of x ಅಂತ ಕೇಳಿದ್ದಾರೆ, ಇದು ಯಾವ ರೂಪದಲ್ಲಿದೆ ಅಂತ ಕೇಳಿದರು. ಸೊ ಇದನ್ನು ಕೂಡ ಚೆನ್ನಾಗಿ ಬರೆದಿದ್ದಾರೆ. ಇನ್ನು ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ pi r L plus R ಅಂತಕ್ಕಂಥದ್ದು ನಿಮಗೆ ಎಲ್ರಿಗೂ ಕೂಡ ಗೊತ್ತೇ ಇರತಕ್ಕಂಥದ್ದು. ಇನ್ನು ಇಷ್ಟೆಲ್ಲ ಒಂದು ಅಂಕದ ಆದ ನಂತರ ಎರಡು ಅಂಕದ ಉತ್ತರಗಳನ್ನು ನೋಡಿ. ಸ್ವಲ್ಪ ನೀವೇನು ಮಾಡಬೇಕಂದ್ರೆ ಇವೆಲ್ಲ ಒಂದೇ ನೀಟಾಗಿ ಬರುವ ಹಾಗೆ ಬರೀರಿ. So one by one. So ಈ ಕಡೆ ಆತಂದರೆ ಸೊ ಅದರ ಕೆಳಗಡೆನೇ ನೀಟಾಗಿ, ಅದರ ಕೆಳಗಡೆ ಅಂದರೆ ಭಾಳಷ್ಟು ಸಿಸ್ಟಮೆಟಿಕ್ಕಾಗಿ ನೀವು ಉತ್ತರಗಳನ್ನು ಬರಿಬೇಕು. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಏನೋ ಡಯಾಗ್ರಾಮ್ಸ್ ಇದ್ದರೆ ಈ ಕಡೆ ರೈಟ್ ಸೈಡಲ್ಲೇ ನೀವು ಏನು ಮಾಡಬೇಕಾಗ್ತದೆ, ಡಯಾಗ್ರಾಮನ್ನು ಈ ಕಡೆ ಸಂಬಂಧಪಟ್ಟಂತೆ ಡಯಾಗ್ರಾಮನ್ನು ತೆಗೀರಿ. ಸೊ ನಿಮಗೆ ಬಹಳ ಯೂಸ್ ಆಗಿ ಆಗ್ತದೆ. ನೋಡಿ ಎಷ್ಟು ಸಿಸ್ಟಮೆಟಿಕ್ ಇದ್ದಾರೆ ನೋಡಿ, ಚೆನ್ನಾಗಿ ಬರ್ದಿದ್ದಾರಲ್ಲ. ಸೊ ಇದೇ ಥರನಾಗಿರ್ತಕ್ಕಂಥ ನಿಮ್ಮ ಉತ್ತರ ಪತ್ರಿಕೆಗಳು ಇರಲಿ, ನಿಮಗೂ ಕೂಡ ಎಸ್ ಒಳ್ಳೆಯ ಅಂಕಗಳು ಎಂಬತ್ತಕ್ಕೆ ಎಂಬತ್ತು ಅಂಕಗಳು ಬರಲಿ, ಆ ಥರನಾಗಿರ್ತಕ್ಕಂಥ ಯೋಜನೆ ನಿಮ್ಮದಾಗಲಿ ಅಂತ ಹೇಳ್ತಾ, ಸೊ ಈ ವಿಡಿಯೋದಲ್ಲಿ ನಿಮಗೆ ಯಾವ ಥರದ ಒಂದು ಹಳೆಯ ವಿದ್ಯಾರ್ಥಿ, ಓಕೆನಾ, ಕಳೆದ ವರ್ಷದಲ್ಲಿ ಎಷ್ಟು ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಗಳಿಸಿದ್ರಲ್ಲ ಅದರ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ತುಂಬ ಸಿಸ್ಟಮೆಟಿಕ್ ಇದೆ. ಸೊ ಖಂಡಿತವಾಗಿ ಈ ಒಂದು ಮೆಥಡನ್ನು ಫಾಲೋ ಮಾಡಿ, ನಾನು ಹೇಳ್ತಕ್ಕಂಥ ಟ್ರಿಕ್ಸನ್ನು ಫಾಲೋ ಮಾಡಿ. ಸೊ ನೀವುಗಳು ಕೂಡ ವಿದ್ಯಾರ್ಥಿಗಳೇ ಎಸ್ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಪಡೆದೇ ಪಡಿತೀರಿ ಅಂತ ನಾನು ಏನು ಮಾಡ್ಬೋದು ಹೇಳ್ಬೋದು. ಗಣಿತ ಅಂತಕ್ಕಂಥದ್ದು ಕಬ್ಬಿಣದ ಕಡಲೆ ಅಲ್ಲ, ಬಟ್ ಗಣಿತ ಏನು ಮಾಡಬೇಕಾಗಿದೆ, ತಿಳಿದುಕೊಳ್ಳಬೇಕಾಗಿದೆ, ಗಣಿತವನ್ನು ಬಿಡಿಸಬೇಕಾಗಿದೆ, ಗಣಿತವನ್ನು ಪ್ರಾಕ್ಟೀಸ್ ಮಾಡಬೇಕಾಗಿದೆ. ನೋಡಿ ರಚನೆಗೆ ಸಂಬಂಧಪಟ್ಟಂತೆ ಇದೆ. ಕೋನ ಎ ಪಿ ಬಿ ಅರವತ್ತು ಡಿಗ್ರಿ ಎಷ್ಟು ಚೆಂದಾಗಿ ನೀಟಾಗಿ ಬಿಡಿಸಿದ್ದಾರೆ ನೋಡಿ, ಓಕೆನಾ. ಒಂದಿಷ್ಟು ಚಿತ್ತುಕಾಟ ಇಲ್ಲ ಪೇಪರಲ್ಲಿ. ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಲಿಕ್ಕೆ ಕೊಟ್ಟಿದ್ದಾರೆ, ಓಕೆನಾ. ಈ ಥರ ನೀಟ್ನೆಸ್ is very important. ಯಾಕಂದರೆ ಚಿತ್ತುಕಾಟ ಬರೆದ್ರೆ ಇವ್ಯಾಲ್ಯೂಯೇಟರ್ಗೆ ಏನಾಗ್ತದಪ್ಪ ಅಂದರೆ ಡಿಸ್ಟರ್ಬೆನ್ಸ್ ಆಗ್ತದೆ, ಎಲ್ಲಿ ಯಾವ ಪಾಯಿಂಟ್ಸ್ ಇದಾವೆ ಅನ್ನೋದನ್ನು ಗೊತ್ತಾಗೋದಿಲ್ಲ. ಬಟ್ ಅದೇ ಥರ ಸಿಸ್ಟಮೆಟಿಕ್ಕಾಗಿ ಬರೆದ್ರೆ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಇವ್ಯಾಲ್ಯೂಯೇಟರ್ ಯಾವ ಪ್ರಶ್ನೆಯಲ್ಲಿ ಯಾವ ಮೌಲ್ಯ ಬಿಂದುಗಳಿದಾವ, ನಿಮಗೆ ಎಲ್ಲಿ ಅಂಕಗಳನ್ನು ಕೊಡಬೇಕಾಗಿತ್ತು, ಪ್ರತಿ ಯಾಕಂದರೆ ಪ್ರತಿ ಸ್ಟೆಪ್ಸ್ಗೂ ಪಾಯಿಂಟ್ಸ್ ಇರ್ತಾವೆ ನೋಡ್ಬೋದು. ಪ್ರತಿ ಪಾಯಿಂಟ್ಸ್ಗಳನ್ನು ಏನು ಮಾಡಿದ್ದಾರೆ ವಿದ್ಯಾರ್ಥಿ ಬರೆದಿದ್ದಾನೆ. ಸೊ ಅದಕ್ಕೆ ಅಂಕಗಳನ್ನು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಕೊಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಏನಾಗಿದೆ ಅಂದರೆ ಲೆಕ್ಕದಲ್ಲಿ ಹೋಗಿದೆ. ಸೊ ಅದಕ್ಕಾಗಿ ಅರ್ಧ ಅಂಕ ಮಾತ್ರ ಏನು ಮಾಡಿದ್ದಾರೆ ಕಳೆದಿದ್ದಾರೆ. ಸೊ ಬಾಕಿ ಎಲ್ಲ ನೀಟ್ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಉತ್ತರ ಪತ್ರಿಕೆ ಇದು ಆಗಿದೆ.
ಈ ಥರ ಔಟ್ ಆಫ್ ಔಟ್ ಆಗ್ತಕ್ಕಂಥದ್ದು ಸಿಸ್ಟಮೆಟಿಕ್ ಕಡಿಮೆ. ಸೊ ಬಟ್ ನೀವೇನು ಮಾಡಬೇಕಾಗಿತ್ತು? ಬಹುಲಕ ಕಂಡುಹಿಡಿಬೇಕಾಗಿದೆ, ವರ್ಗಾಂತರ ಇದೆ, ಆವೃತ್ತಿ ಇದೆ, ಬಹುಲಕದ ಸೂತ್ರ ಇದೆ. ನೋಡಿ ಎಷ್ಟು ಸಿಸ್ಟಮೆಟಿಕ್ ಆಗಿ ಬರೆದಿದ್ದಾರೆ. ಸೊ ಖಂಡಿತ ನಿಮ್ಮ ಉತ್ತರಗಳ ಸಹಿತ ಇದೇ ಥರನಾಗಿ ಇರಬೇಕು ವಿದ್ಯಾರ್ಥಿಗಳೇ. ಪರೀಕ್ಷೆ ಅನ್ನೋದು ಒಂದು ಹಬ್ಬ, ಓಕೆನಾ? ನೀವೆಲ್ಲ ಓದಿದ್ದೀರಿ, ಬಟ್ ಅಲ್ಲಿ ಬರೀತಕ್ಕಂಥದ್ದು ಕೂಡ ಕಲೆ ಇದೆಯಲ್ಲ. ಸೊ ಬರೀತಕ್ಕಂಥದ್ದು ಸಿಸ್ಟಮೆಟಿಕ್ಕಾಗಿ ಬರೀತಕ್ಕಂಥದ್ದು, ಓಕೆ, ಅದು ಕೂಡ ನಿಮಗೆ ಏನಾಗದಪ್ಪ ಅಂತಂದ್ರೆ ಇಂಪಾರ್ಟೆಂಟ್ ಅದ. ಅದನ್ನು ನೀವೇನು ಮಾಡಬೇಕಾಗದ, ಕಲ್ಕೊಳ್ಬೇಕಾಗದ. ಆ ತಂತ್ರಗಳನ್ನು ನೀವೇನು ಮಾಡಬೇಕು, ರೂಢಿಸಿಕೊಂಡ್ರೆ ಸೊ ಖಂಡಿತವಾಗಿ ನಿಮಗೆ ಏನಾಗ್ತದಪ್ಪ ಅಂದ್ರೆ ಪರೀಕ್ಷೆಯಲ್ಲಿ ಎಸ್ ಔಟ್ ಆಫ್ ಔಟ್ ಮಾರ್ಕ್ಸ್ಗಳನ್ನು ನಿಮಗೆ ಖಂಡಿತವಾಗಿ ಏನು ಮಾಡ್ತಾರಪ್ಪ ಅಂದರೆ ಕೊಟ್ಟೆ ಕೊಡ್ತಾರೆ. ನಾನು ಭಾಳ ನೀಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರ್ತಕ್ಕಂಥ ಉತ್ತರ ಪತ್ರಿಕೆ ಇತ್ತು. ಸೊ ನೀವೆಲ್ಲ ಕೂಡ ಇದನ್ನು ಗಮನಿಸಿ. ಸೊ ಇದೇ ಥರನಾಗಿರ್ತಕ್ಕಂಥ ಅಪ್ ಟು ನಿಮ್ಮ ಆನ್ಸರ್ ಪೇಪರ್ಗಳನ್ನ ಏನು ಮಾಡಬೇಕಪ್ಪ ಅಂದರೆ ಬರೀತಕ್ಕಂಥ ಕೆಲಸವನ್ನು ಆಗಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಹೆದರಿಕೆ ಇಲ್ಲ. ನಿಮ್ಗೆ ಎಷ್ಟು ಬರ್ತದಷ್ಟು ನೀಟಾಗಿ ಬರೀರಿ. ನಿಮಗೆ ಎಂಬತ್ತಕ್ಕೆ ಎಂಬತ್ತು ಆಗಲ್ಲ, ಐವತ್ತೇ ತಗೊಳ್ರಿ, ಅರವತ್ತೇ ತಗೊಳ್ರಿ, but neatness is most important. ನೀವು ಬರೀತಕ್ಕಂಥ ವಿಧ ಇದೆಯಲ್ಲ, ಅದು ಬಹಳ ನೀಟಾಗಿರಬೇಕು. ಇವ್ಯಾಲ್ಯೂಯೇಟರ್ಗೆ ಅದು ಲೈಕ್ ಆಗಬೇಕು. ಇದ್ದ ಪೂರ್ಣ ಅಂಕಗಳನ್ನು ನಿಮಗೆ ಏನಾಗಬೇಕಪ್ಪ ಅಂತಂದ್ರೆ ಸಿಗಬೇಕು ಅಂತಕ್ಕಂಥದ್ದು. ಇದು ಪೈಥಾಗೋರಸ್ ಪ್ರಮೇಯ ಇತ್ತು, ಓಕೆನಾ? ಆಲ್ರೆಡಿ ನಿಮಗೆ ಎರಡು ಗ್ರಾಫ್ಗಳನ್ನು ಕೊಡ್ತಾರಲ್ಲ, ಓಜು ಮೇಲೆ ಇರ್ತದೆ, ಆಮೇಲೆ ಸಮೀಕರಣದ ಮೇಲೆ ಇರ್ತದೆ. ಅದನ್ನು ಕೂಡ ನೀವು ಬಹಳ ನೀಟಾಗಿ ಏನು ಮಾಡ್ಬೋದು, ಬರಿಬೋದು. ಇದು ಓಜಿವ್ನ ಲೆಕ್ಕ ಇದೆ ನೋಡಿ, ಓಕೆನಾ? ದೈನಂದಿನ ಆದಾಯ, ಕೆಲಸಗಾರರ ಸಂಖ್ಯೆ ಇದೆ. ಸೊ ಇದೇ ನೆಕ್ಸ್ಟ್ ಬರ್ತಕ್ಕಂಥದ್ದು ಓಜಿವ್. ಸೊ ನೋಡಿ ಓಜಿವ್ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಕಡಿಮೆ ವಿಧಾನದ ಓಜಿವ್ ಇದೆ. ಯಾವ ವಿಧಾನದ ವಿಜು ಓಜು? ಕಡಿಮೆ ವಿಧಾನದ ಓಜು. ಇದು ನಕ್ಷೆ ಇದೆ ಸಮೀಕರಣಕ್ಕೆ ಸಂಬಂಧಪಟ್ಟಂತೆ. ಎಷ್ಟು ಚೆನ್ನಾಗಿ ಎಕ್ಸ್ ಅಕ್ಷ ವೈ ಅಕ್ಷ ಲೆಕ್ಕ ಬಿಡಿಸಿದ್ದಾರೆ ನೋಡ್ಕೊಡ್ರಿ, ಎಷ್ಟು ಸಿಸ್ಟಮೆಟಿಕ್ಕಾಗಿ ಬಿಡಿಸಿದ್ದಾರೆ. ಸ್ವಲ್ಪ ಜೂಮ್ ಮಾಡ್ತೀನಿ. X plus y is equal to seven, y is equal to seven minus x. ಎಲ್ಲ ಲೆಕ್ಕವನ್ನು ಮಾಡಿ ಏನು ಮಾಡಿದಾರಪ್ಪ ಅಂದ್ರೆ ಈ ತರಹದ ಲಾಸ್ಟಿಗೆ ಗ್ರಾಫನ್ನು ಬರೆದಿದ್ದಾರೆ. ಇಲ್ಲಿ ಸ್ಕೇಲ್ ಬರೀರಿ, ಗ್ರಾಫನ್ನು ಬರೀರಿ, ಆ ಬಿಂದುಗಳನ್ನು ಕಡ್ಡಾಯವಾಗಿ ನೀವೇನು ಮಾಡಬೇಕಪ್ಪ ಅಂದರೆ ಬರೀಲೇಬೇಕು. ಆವಾಗ ಮಾತ್ರ ಕಂಪ್ಲೀಟ್ ಆಗಿರ್ತಕ್ಕಂಥ ನಿಮ್ಮದು ಆನ್ಸರ್ ಆಗ್ತದೆ, ಅಂಕಗಳನ್ನು ಫುಲ್ಲಾಗಿ ಕೊಡ್ತಾರೆ. ಇಷ್ಟಿತ್ತು ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care, bye.